ಕೊಲೆ ಆರೋಪಿ ದರ್ಶನ್ಗೆ ಜಾಮೀನು ಸಿಕ್ಕರೂ ನೆಮ್ಮದಿ ಇಲ್ಲ. ಜೈಲುವಾಸ ಅನುಭವಿಸಿ ಬಂದ್ರೂ ಕಣ್ತುಂಬ ನಿದ್ದೆ ಬರ್ತಿಲ್ಲ. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಏನಾಗುತ್ತೋ ಅಂತ ಆತಂಕದಲ್ಲಿದ್ದ ಡಿ ಗ್ಯಾಂಗ್ಗೆ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ.
ಕೊಲೆ ಆರೋಪಿ ದರ್ಶನ್ಗೆ ಸುಪ್ರೀಂ ರಿಲೀಫ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ 17 ಆರೋಪಿಗಳಲ್ಲಿ ನಟ ದರ್ಶನ್, Pavithra Gowda, ನಾಗರಾಜು, ಅನುಕುಮಾರ್, ಲಕ್ಷ್ಮಣ್, ಜಗದೀಶ್ ಹಾಗೂ ಪ್ರದೂಷ್ ಪ್ರಮುಖರು. ಸ್ವಾಮಿ ಕೊಲೆ ಕೇಸ್ನಲ್ಲಿ ಡಿಸೆಂಬರ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ಗೆ ಹೈಕೋರ್ಟ್ ರೆಗ್ಯುಲರ್ ಜಾಮೀನು ಮಂಜೂರು ಮಾಡಿತ್ತು. ಇದನ್ನು ಪ್ರಶ್ನಿಸಿ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರು. ಹೈಕೋರ್ಟ್ ಕೊಟ್ಟ ಜಾಮೀನು ರದ್ದಾಗುವ ಭಯದಲ್ಲಿದ್ದ ದರ್ಶನ್, Pavithra Gowda ಸೇರಿದಂತೆ 7 ಆರೋಪಿಗಳಿಗೂ ಸುಪ್ರೀಂ ಕೋರ್ಟ್ ತಾತ್ಕಾಲಿಕ ರಿಲೀಫ್ ನೀಡಿದೆ. ಡಿ ಗ್ಯಾಂಗ್ ಕೇಸ್ ಬಗ್ಗೆ ಸುಪ್ರೀಂ ಹೇಳಿದ್ದೇನು? ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದ ಜೆಬಿ ಪಾರ್ದಿವಾಲಾ ಮತ್ತು ಆರ್ ಮಹಾದೇವನ್ ವಿಭಾಗೀಯ ಪೀಠದಲ್ಲಿ ಅರ್ಜಿ ವಿಚಾರಣೆಗೆ ಬಂತು. ದರ್ಶನ್ ಬೇಲ್ ರದ್ದು ಕೋರಿ ಸರ್ಕಾರದ ಪರವಾಗಿ ವಕೀಲ ಸಿದ್ಧಾರ್ಥ್ ಲೂಥ್ರಾ ವಾದ ಮಂಡಿಸಿದ್ರು.
ಹೈಕೋರ್ಟ್ ಆದೇಶ ಕೇಸನ್ನೇ ನಾಶ ಮಾಡಿದಂತಾಗಿದೆ. ಆರೋಪಿಗಳು ಸಾಕಷ್ಟು ಪ್ರಭಾವವುಳ್ಳವರು. ಜಾಮೀನಿನಲ್ಲಿದ್ರೆ ಸಾಕ್ಷಿ ನಾಶ ಆಗಬಹುದು. ಹೀಗಾಗಿ 7 ಆರೋಪಿಗಳ ಬೇಲ್ ರದ್ದುಗೊಳಿಸಿ. ಹೈಕೋರ್ಟ್ ಜಾಮೀನು ಆದೇಶಕ್ಕೆ ತಡೆ ನೀಡಿ.
ಹೈಕೋರ್ಟ್ ಕೊಟ್ಟಿರುವುದು ರೆಗ್ಯುಲರ್ ಜಾಮೀನು. ಎಲ್ಲವನ್ನೂ ಪರಿಶೀಲಿಸಿಯೇ ಬೇಲ್ ನೀಡಲಾಗಿದೆ. ಹಾಗಾಗಿ ಜಾಮೀನು ರದ್ದು ಮಾಡಲು ಆಗುವುದಿಲ್ಲ. ಬೇಲ್ಗೆ ತಡೆ ಕೊಟ್ರೆ ಬೇಲನ್ನೇ ರದ್ದು ಮಾಡಿದಂತೆ. ಹೀಗಾಗಿ ಹೈಕೋರ್ಟ್ ಆದೇಶ ಏನಿದೆಯೋ ಪಾಲಿಸಿ.
ಬೇರೆ ಆರೋಪಿಗಳು ಇದನ್ನೇ ಹಿಡಿದು ಬೇಲ್ ಕೇಳ್ತಾರೆ. ಹಾಗಾಗಿ ಜಾಮೀನು ರದ್ದುಗೊಳಿಸಬೇಕಾಗಿದೆ.
ಸರಕಾರವೇ ಮೇಲ್ಮನವಿ ಹಾಕಿರೋದ್ರಿಂದ ಪರಿಶೀಲಿಸ್ತೀವಿ. ಮಾರ್ಚ್ 18ಕ್ಕೆ ಆ ಬಗ್ಗೆ ಮುಂದಿನ ವಿಚಾರಣೆ ನಡೆಯುತ್ತೆ. ಅಲ್ಲಿಯವರೆಗೆ ಬೇರೆ ಯಾವ ಕೇಸ್ಗಳಿಗೂ ಹೋಲಿಕೆ ಬೇಡ. ಬೇರೆ ಕೇಸ್ಗಳ ಜಾಮೀನಿಗೆ ಈ ಆದೇಶ ಅನ್ವಯಿಸಲ್ಲ. ಎಲ್ಲ 7 ಆರೋಪಿಗಳಿಗೂ ನೋಟಿಸ್ ಜಾರಿಗೊಳಿಸಿ. ಹೀಗೆ ಸುಪ್ರೀಂ ಕೋರ್ಟ್ ವಿಭಾಗೀಯ ಪೀಠ ದರ್ಶನ್ ಅಂಡ್ ಗ್ಯಾಂಗ್ ಪ್ರಕರಣದಲ್ಲಿ ಆದೇಶ ಮಾಡಿ ಮಾರ್ಚ್ 18ಕ್ಕೆ ಮುಂದಿನ ವಿಚಾರಣೆ ಮುಂದೂಡಿದೆ. ಜೊತೆಗೆ ಸುಪ್ರೀಂ ಕೋರ್ಟಿನ ಡಿಜಿಟಲ್ ಲಿಸ್ಟ್ನಲ್ಲೂ ಅಪ್ಡೇಟ್ ಆಗಿದೆ. ಹಾಗಾಗಿ ಮಾರ್ಚ್ 18ಕ್ಕೆ ಎರಡೂ ಕಡೆಯ ವಕೀಲರು ಮುಖಾಮುಖಿಯಾಗಿ ವಾದ ಪ್ರತಿವಾದ ಮಂಡಿಸಲಿದ್ದಾರೆ. ಸ್ವಾಮಿ ಹತ್ಯೆ ಕೇಸ್ನಲ್ಲಿ ಆರೋಪ ಹೊತ್ತಿರುವ 17 ಮಂದಿ ಆರೋಪಿಗಳಲ್ಲಿ 10 ಆರೋಪಿಗಳಿಗೆ ಸ್ಥಳೀಯ ಕೋರ್ಟ್ ಜಾಮೀನು ನೀಡಿತ್ತು. ಕೃತ್ಯದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಎನ್ನಲಾದ 7 ಆರೋಪಿಗಳ ಜಾಮೀನು ರದ್ದು ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ್ರು. 1492 ಪುಟಗಳ ಕಡತವನ್ನ ಸುಪ್ರೀಂ ಕೋರ್ಟ್ಗೆ ರಾಜ್ಯ ಸರ್ಕಾರ ಇತ್ತೀಚೆಗಷ್ಟೇ ಸಲ್ಲಿಸಿತ್ತು. ಈಗ ಸುಪ್ರೀಂ ಕೋರ್ಟ್ನಿಂದ ಮಾರ್ಚ್ 18ರವರೆಗೂ ದರ್ಶನ್ ಅಂಡ್ ಗ್ಯಾಂಗ್ನ 7 ಆರೋಪಿಗಳಿಗೆ ರಿಲೀಫ್ ಸಿಕ್ಕಿದೆ.
ಮೇಲಿಂದ ಮೇಲೆ ಸುಬ್ಬಿಯ ಟೆಂಪಲ್ ರನ್. ಆ ಕಡೆ ಸುಪ್ರೀಂ ಕೋರ್ಟ್ನಲ್ಲಿ ರಿಲೀಫ್ ಸಿಕ್ತಿದ್ದಂತೆ ಈ ಕಡೆ Pavithra Gowda ಟೆಂಪಲ್ ರನ್ ಮಾಡ್ತಿದ್ದಾರೆ. ರೆಡ್ ಕಾರ್ಪೆಟ್ಗಾಗಿ ಮೊನ್ನೆ ಮೊನ್ನೆಯಷ್ಟೇ ದೆಹಲಿಗೆ ಹೋಗಿ ಬಂದಿದ್ದ Pavithra Gowda ಈಗ ಸಾಯಿಬಾಬನ ಸನ್ನಿಧಿಗೆ ಹೋಗಿದ್ದಾರೆ. ಶಿರಡಿ ಸಾಯಿಬಾಬಾನ ದರ್ಶನ ಪಡೆದ RR ನಗರ ಗೌಡ್ತಿ ವರ್ಷದ ಮೊದಲ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ಶಿರಡಿಯಲ್ಲಿ ಶಿರಬಾಗಿ ಬೇಡಿರೋ Pavithra Gowda ಅಲ್ಲಿಂದ ಸೀದಾ ವೈಷ್ಣೋದೇವಿ ದರ್ಶನ ಪಡೆಯೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ನಂತರ ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ ಹೋಗಿ ಅಲ್ಲಿಂದ ಧರ್ಮಸ್ಥಳಕ್ಕೆ ಪ್ರಯಾಣ ಬೆಳೆಸಲು ಪ್ಲಾನ್ ಮಾಡಿದ್ದಾರಂತೆ. ಒಟ್ನಲ್ಲಿ ಬೇಲ್ ಮೇಲೆ ಹೊರಬಂದಿರೋ ಡಿ ಗ್ಯಾಂಗ್ ನಿಟ್ಟುಸಿರು ಬಿಡ್ತಿರೋದಂತೂ ಸುಳ್ಳಲ್ಲ. ಮುನಿರಾಜು ಜೊತೆ ಸತೀಶ್ ಕನಕಪುರ, News18 Bengaluru.
ಅದು 4 ದಶಕದ ಸ್ನೇಹ. ರೆಡ್ಡಿ ರಾಮುಲು ಅಂದ್ರೆ ಬಳ್ಳಾರಿಯೇ ನಲುಗಿ ಹೋಗ್ತಾ ಇತ್ತು. ಗಣಿ ದಣಿಗಳಾಗಿ ಮೆರೆದಾಡಿದವರು ರಾಜಕೀಯದಲ್ಲೂ ತಮ್ಮ ಪಾರುಪತ್ಯ ಮೆರೆದಿದ್ರು. ಆದ್ರೀಗ ದೋಸ್ತಿ ಹೋಗಿ ದುಶ್ಮನಿ ಶುರುವಾಗಿದೆ. ಇಬ್ಬರ ಮನೆ ಮಧ್ಯೆ ಗೋಡೆಯೊಂದು ತಲೆ ಎತ್ತಿದೆ.
ಶ್ರೀರಾಮುಲು ಅವ್ರ ವಿಷಯದಲ್ಲಿ ನಾನು ಯಾವುದೇ ಪಕ್ಷದ ವರಿಷ್ಠರಿಗೆ ಅವ್ರ ಮೇಲೆ ಚಾಡಿ ಹೇಳುವಂತ ಒಂದು ಅವಶ್ಯಕತೆ ನನಗಿದ್ದಿಲ್ಲ.
ದಾರಿಯಾಗ ಹೋಗುವಂಥವ್ರು ಅವ್ರು ಮಾತಾಡ್ತಿದ್ರಲ್ಲ, ಅವನು ಅವನು ಅಂತೇಳಿ, ಅವನು ಅನ್ನಂಥ ಸಂಪ್ರದಾಯ ನಂದಲ್ಲ.
ಅಂದು ದೋಸ್ತಿ, ಈಗ ಶುರುವಾಗಿದೆ ದುಶ್ಮನಿ. 4 ದಶಕದ ಬಳ್ಳಾರಿ ಸ್ನೇಹಕ್ಕೆ ಬಿತ್ತು ಎಳ್ಳು ನೀರು. ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಅಂದ್ರೆ ಜೀವ ಒಂದು ದೇಹ ಎರಡು ಅಂತಿದ್ದವರು. ಜೀವಕ್ಕೆ ಜೀವ ಕೊಡುವಂತಹ ಸ್ನೇಹಿತರಾಗಿದ್ದವರು. ಇಬ್ರೂ ಒಟ್ಟಾಗಿ ನಿಂತ್ರೆ ಎದುರಾಳಿಗಳೇ ಇಲ್ಲ ಎನ್ನುವಂತೆ ಮುನ್ನುಗ್ಗುತ್ತಿದ್ದವರು. ರಾಜಕೀಯದಲ್ಲೇ ಆಗ್ಲಿ, ವೈಯಕ್ತಿಕ ಜೀವನದಲ್ಲೇ ಆಗ್ಲಿ, ಇವರ ಸ್ನೇಹದ ಮುಂದೆ ನಿಲ್ಲೋರೇ ಇರಲಿಲ್ಲ ಬಿಡಿ. ಆದ್ರೀಗ ಸ್ನೇಹವೂ ಇಲ್ಲ, ಗೆಳೆತನವೂ ಇಲ್ಲ, ದೋಸ್ತಿ ಹೋಗಿ ದುಶ್ಮನಿ ಶುರುವಾಗಿದೆ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಒಬ್ಬರನ್ನೊಬ್ಬರು ಮಟ್ಟ ಹಾಕೋ ಲೆವೆಲ್ಗೆ ಇಳಿದು ನಿಂತಿದ್ದಾರೆ. ರೆಡ್ಡಿ ಹಾಗೂ ರಾಮುಲು ಸ್ನೇಹ ಇಂದು ನೆನ್ನೆಯದಲ್ಲ, 4 ದಶಕಕ್ಕೂ ಹಳೆಯದು. ಅಕ್ರಮ ಗಣಿಗಾರಿಕೆ ಉತ್ತುಂಗಕ್ಕೇರಿದಾಗ, ನಿತ್ಯ ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೀತಿದ್ದಾಗ, ಲೋಕಾಯುಕ್ತ, ಸಿಬಿಐ, ಸಿಐಡಿ ದಾಳಿ ಮಾಡಿದಾಗ್ಲೂ ಇಬ್ಬರ ಸ್ನೇಹಕ್ಕೆ ಕುಂದು ಬಂದಿರಲಿಲ್ಲ. ಆದ್ರೆ ಒಂದೇ ಒಂದು ಉಪಚುನಾವಣೆಯ ಸೋಲು ಇಬ್ಬರ ಸ್ನೇಹಕ್ಕೆ ಎಳ್ಳು ನೀರು ಬಿಟ್ಟಿದೆ. ಇದಕ್ಕೆಲ್ಲ ಕಾರಣ ಆಗಿದ್ದೆ ಅದೊಂದು ಅಸಮಾಧಾನವಂತೆ. ಮೈನಿಂಗ್ ಬೂಮ್ ಅಸ್ತಿತ್ವದಲ್ಲಿದ್ದಾಗ ಮಾಡಿದ್ದ ಚರ ಸ್ಥಿರಾಸ್ತಿಗಳ ಲೆಕ್ಕಪತ್ರದ ವ್ಯತ್ಯಾಸ. ಇದರ ಜೊತೆಗೆ ಆಸ್ತಿ ಹಂಚಿಕೆ ವಿಷಯದಲ್ಲಿ ಇಬ್ಬರ ನಡುವೆ ಬಿರುಕು ಮೂಡಿದೆ ಅಂತಾನೆ ಹೇಳಲಾಗ್ತಿದೆ. ಸ್ನೇಹಿತರ ಮನೆ ಮಧ್ಯೆ ಎದ್ದಿದೆ ದುಶ್ಮನಿ ಗೋಡೆ.
ರೆಡ್ಡಿ ಹಾಗೂ ರಾಮುಲು ಮನೆ ಇರೋದು ಬಳ್ಳಾರಿ ನಗರದ ಅವಂಭಾವಿಯಲ್ಲಿ. ಎರಡು ಬೃಹತ್ ಐಷಾರಾಮಿ ಮನೆಗಳ ಮಧ್ಯೆ ಗಾರ್ಡನ್ ಒಂದನ್ನ ನಿರ್ಮಾಣ ಮಾಡಿದ್ದಾರೆ. ಈ ಗಾರ್ಡನ್ ಮೂಲಕವೇ ರೆಡ್ಡಿ ನಿವಾಸಕ್ಕೆ ಹೋಗಲು ರಾಮುಲು ಮನೆಯ ಕಾಂಪೌಂಡ್ನಲ್ಲಿ ಗೇಟ್ ಮಾಡಿಸಿದ್ರು. ಆ ಕಡೆ ರೆಡ್ಡಿ ಮನೆಯಿಂದ ಗಾರ್ಡನ್ಗೆ ಬರೋದಕ್ಕೂ ಗೇಟ್ ಒಂದನ್ನ ನಿರ್ಮಾಣ ಮಾಡಿದ್ರು. ಆದ್ರೀಗ ಇಬ್ಬರ ಮಧ್ಯೆ ದ್ವೇಷದ ಕಿಚ್ಚು ಸ್ಫೋಟಗೊಳ್ತಾ ಇದ್ದಂತೆ ಶ್ರೀರಾಮುಲು ತಮ್ಮ ಮನೆಯ ಕಾಂಪೌಂಡ್ ಗೇಟ್ ಒಡೆದು ಬಂದ್ ಮಾಡಿಸಿದ್ದಾರೆ.
ಬಳ್ಳಾರಿಯ ಅವಂಬಾವಿ ರಸ್ತೆ ಅಂದ್ರೆ ಸಿರುಗುಪ್ಪ ರಸ್ತೆಯಲ್ಲಿರ್ತಕ್ಕಂಥ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಅವರ ನಿವಾಸದ ಮಧ್ಯಭಾಗದಲ್ಲಿರ್ತಕ್ಕಂಥದ್ದು ಗೇಟ್ ಏನಿತ್ತು, ಆ ಗೇಟ್ ಅನ್ನು ಕೂಡ ಸಂಪೂರ್ಣವಾಗಿ ಈಗ ಬಂದ್ ಮಾಡಿರ್ತಕ್ಕಂಥದ್ದು.
ರಾಮುಲು ರಾಂಗ್ ಹೈ ಅಂಗಳಕ್ಕೆ ಚೆಂಡು. ರಾಮುಲು ಗರಂ ಆಗ್ತಿದ್ದಂತೆ ಹೈಕಮಾಂಡ್ ಎಂಟ್ರಿ ಕೊಟ್ಟಿದೆ. ಫೋನ್ ಕರೆ ಮಾಡಿದ ಜೆಪಿ ನಡ್ಡಾ ದೆಹಲಿಗೆ ಬರುವಂತೆ ಹೇಳಿದ್ದಾರೆ. ಹೀಗಾಗಿ ಜನವರಿ 27ರ ಬಳಿಕ ದಿಲ್ಲಿಗೆ ಹಾರೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಈ ವೇಳೆ ಪ್ರಧಾನಿ ಮೋದಿ, ಅಮಿತ್ ಶಾ, ರಾಜನಾಥ್ ಸಿಂಗ್ ಭೇಟಿ ಮಾಡೋದಕ್ಕೆ ಸಮಯಾವಕಾಶ ಕೇಳಿದ್ದಾರಂತೆ. ರೆಡ್ಡಿ ರಾಮುಲು ಜಂಗಿ ಕುಸ್ತಿ ಶುರು ಮಾಡ್ತಾ ಇದ್ದಂತೆ ತಲೆಗೊಂದರಂತೆ ಹೇಳಿಕೆಗಳು ಹೊರಬೀಳ್ತಿವೆ. ರಾಮುಲು ಕಾಂಗ್ರೆಸ್ಗೆ ಬರ್ತಾರೆ ಅನ್ನೋ ಸುದ್ದಿಗೆ ಕೈ ನಾಯಕರು ಕಡ್ಡಿಗೀರ್ತಿದ್ರೆ ದೋಸ್ತಿ ನಾಯಕರು ಮಾತ್ರ ಅಂಥದ್ದೇನಿಲ್ಲ ಅಂತಿದ್ದಾರೆ.
ಅದೆಲ್ಲ ಚರ್ಚೆ ಅಷ್ಟೇನೂ ಆಗಿಲ್ಲ, ಇಲ್ಲಿ ಚರ್ಚೆ ಇದೆ ಅಷ್ಟೇ. ಅದು ನೋಡೋಣ, ಇದು ಚರ್ಚೆದಲ್ಲಿದೆ, ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಬೆಂಗಳೂರು ಹೋದ್ಮ್ಯಾಗ ಅದ್ರ ಬಗ್ಗೆ ಮಾಹಿತಿ ತೊಗೊಳ್ತೀವಿ.
ಆ ರೀತಿ ಅಂತ ಉದ್ದೇಶನೂ ಯಾರಿಗೂ ಇರೋದಿಲ್ಲ. ಈ ಶ್ರೀರಾಮುಲು ಬರ್ತಿದ್ರೆ ಅದು ಪಕ್ಷ ನಿರ್ಧಾರ ಮಾಡಬೇಕಾಗ್ತದೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕೂಡ, AICC general secretary ಅವರು ಅವ್ರನ್ನ ಪಕ್ಷಕ್ಕೆ ತಗೋಬೇಕಾಗಿದ್ರು ಕೂಡ ನಮ್ಮ ಪಕ್ಷ ನಿರ್ಣಯ ಮಾಡ್ತದೆ, ನಾನು ನಿರ್ಣಯ ಮಾಡೋದಲ್ಲ.
ನನ್ನ ಅಭಿಪ್ರಾಯದಲ್ಲಿ ಹೋಗ್ಲಾರರು. ಅಲ್ಲ, ಡಿ ಕೆ ಶಿವಕುಮಾರ್ ಪಾತ್ರ ಇದೆ ಅಂತಾರೆ ಸರ್. ಏನೇ ಪಾತ್ರ ಇದ್ರೂ ಡಿಫರೆನ್ಸ್ ತರಲಿಕ್ಕೆ ಶ್ರೀರಾಮುಲು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಹೋಗ್ತಾರೆ ಅಂತಕ್ಕಂಥದ್ದು ಅದು ನಮ್ಮ ನಿರೀಕ್ಷೆಗೂ ಮೀರಿ ಅದು ಹೂಯೆ ಅನ್ನೋದು ನನ್ನ ಅಭಿಪ್ರಾಯ.
ಒಟ್ನಲ್ಲಿ ಗಣಿದನಿಗಳ ಕುಸ್ತಿ ರಾಜ್ಯ ರಾಜಕೀಯದಲ್ಲಿ ಬೆಂಕಿ ಹಚ್ಚಿರೋದಂತೂ ಸುಳ್ಳಲ್ಲ. ಬಸವರಾಜ್ ಹರನಹಳ್ಳಿ, News18 Ballari.